ಬಡಾವಣೆಯಲ್ಲಿ ಹಲವಾರು ಸಹಕಾರ ಅವ್ರಿಗೆ ಬೇಕಾಗುತ್ತೆ ಸರ್. ತಮ್ಮ ಗಮನಕ್ಕೆ ನಮ್ಮ ವಿಜಯನಗರ ಮೂಡ ಕಾಂಪ್ಲೆಕ್ಸ್ ನಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್, ಈಜು ಕೊಳ ಬೇಕಾಗಿದೆ. ಹಾಗೆ ಒಂದು ಗ್ರಂಥಾಲಯ ಮುಂದೆ ನಿರ್ಮಾಣ ಆಗಬೇಕಾಗಿದೆ. ಹಾಗೆ ಒಂದು ಯೋಗ ಮಂದಿರಕ್ಕೆ ಪ್ರಾರಂಭಿಕ ಹಂತದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಈ ಮೂರು ಮುಖ್ಯ ಕಾರ್ಯಗಳನ್ನ ತಾವು ಸಂಸದರಾಗಿ ಗಮನ ಹರಿಸಿ ನಮಗೆ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ನಾಗರಿಕರ ಪರವಾಗಿ ಕೋರುತ್ತಾ ತಾವೆರಡು ಮಾತಾಡಬೇಕು ಅಂತ ಕೇಳ್ತೇನೆ.
69ನೇ ಒಂದು ರಾಜ್ಯೋತ್ಸವ, 56ರಲ್ಲಿ ನಮ್ಮ ರಾಜ್ಯೋತ್ಸವ ನಮಗೆ ಸಿಕ್ಕಿದ್ದು. ಬರ ವರ್ಷ 70ನೇ ಒಂದು ವಾರ್ಷಿಕೋತ್ಸವ, ಇನ್ನು 69ನೇ ಒಂದು ವಾರ್ಷಿಕೋತ್ಸವ. ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಕನ್ನಡ ರಾಜ್ಯೋತ್ಸವ ಸಾಮಾನ್ಯವಾಗಿ ನವೆಂಬರ್ ತಿಂಗಳಲ್ಲಿ ನಾವು ಆಚರಿಸ್ತೀವಿ. ಇಡೀ ತಿಂಗಳು ಕನ್ನಡ ಪಾರಂಪರೆ, ಸಂಸ್ಕೃತಿ, ಆ ಏಕೀಕರಣ ಹೋರಾಟ ಮತ್ತು ಕನ್ನಡಿಗರು ತಮ್ಮ ಒಂದು ವೈಭವ ಸ್ಮರಣೆ ಮಾಡುವಂಥ ದೃಷ್ಟಿಯಲ್ಲಿ ಇದನ್ನು ಮೀಸಲಿಟ್ಟಿದ್ದೀವಿ. ಅದೇ ಒಂದು ದೃಷ್ಟಿಯಲ್ಲಿ ತಾವು ಕೂಡ ಮೈಸೂರಿನ ಒಂದು ಒಳ್ಳೆ ಮಾದರಿ ಒಂದು ಬಡಾವಣೆ, ಅದೇ ಒಂದು ದಿಕ್ಕಿನಲ್ಲಿ ಇದು ಆಚರಿಸ್ತಾ ಬಂದಿದ್ದೀರಿ. ಆಗಲೇ ಒಂದು ಕೊನೆಯ ಒಂದು ಹಂತಕ್ಕೆ ಕಾರ್ಯಕ್ರಮ ಬಂದಿದೆ. ನಾವು ಕೂಡ ಇಲ್ಲಿ ಹೇಳ್ತಾ ಇದ್ದೀವಿ, ನಮ್ಮ ಒಂದು ಬೇರೆ ಬೇರೆ ಒಂದು ಸಂಸ್ಥೆಗಳ ಒಂದು ಭೇಟಿ ಇತ್ತು, ಜೊತೆಗೆ ಒಂದು ಮದುವೆನೂ ಕೂಡ ಇತ್ತು. ನಂತರ ಪಿರಿಯಾಪಟ್ಟಣದಲ್ಲಿ ನಾಲ್ಕು ಕಡೆ, ನಾಲ್ಕು ಸ್ಥಳದಲ್ಲಿ ನಮ್ಮ ಭೂಮಿ ಪೂಜೆಗಳಿತ್ತು, ಗುದ್ಲಿ ಪೂಜೆಗಳಿತ್ತು. ಯಾಕಂದ್ರೆ ಬೇರೆ ಬೇರೆ ಅಭಿವೃದ್ಧಿ ಪೂಜೆನೂ ಕೂಡ, ಅಭಿವೃದ್ಧಿ ಕೆಲಸನೂ ಕೂಡ ಆಗ್ತಾ ಇದೆ. ರಸ್ತೆಗಳು, ಶಾಲೆ ಅಭಿವೃದ್ಧಿ ಇರ್ಬೋದು, ಕೆಲವು ಕಡೆ ನಗರ ದೃಷ್ಟಿಯಲ್ಲಿ ಅವ್ರಿಗೆ ಅನುಕೂಲ ಆಗುವಂಥದ್ದು ಕೆಲವು ಸಮುದಾಯ ಭವನಗಳು ಕೂಡ ನಾವು ಉದ್ಘಾಟನೆ ಮಾಡಿ ಪಿರಿಯಾಪಟ್ಟಣದಲ್ಲಿ ನಮ್ಮ ಸಂಘಟನೆ ದೃಷ್ಟಿಯಲ್ಲಿ ಕಾರ್ಯಕರ್ತರೆಲ್ಲರನ್ನು ಭೇಟಿಯಾಗಿ, ನಂತರ ಇಲ್ಲಿ ನಮ್ಮ ವಿಜಯನಗರ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜು, ಬಹುಶಃ ಎರಡು ಬಡಾವಣೆಯೂ ಕೂಡ ಇಲ್ಲಿ ಸೇರಿದಿರ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಕೂಡ ಇಲ್ಲಿ ಒಂದು ಒಳ್ಳೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಸೊ ಅದಕ್ಕಾಗಿ ನಾವು ಬರಲೇಬೇಕು ಅಂತ ನಾವು ಹೇಳಿದ್ವಿ. ಯಾಕಂದ್ರೆ ಹೋದ ಸತಿ ಇದು ಕಾರಣಾಂತರದಿಂದ ನಮಗೆ ಬರಲಿಕ್ಕೆ ಆಗಲಿಲ್ಲ. ಈ ವರ್ಷ ಆದರೂ ಬಂದು ನಿಮ್ಮೆಲ್ಲರ ಜೊತೆಗೆ ಒಂದಷ್ಟು ಸಮಯ ಇದ್ದು ಹೋಗ್ತೀವಿ ಅಂತ ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೆ ತಕ್ಕ ಇವತ್ತು ನಾವು ನಮ್ಮ ತಂಡದವ್ರು ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಏಕೀಕರಣ, ಅದು ನಮ್ಮ ಕನ್ನಡ ಕುಲ ಪುರೋಹಿತ ಆದಂತಹ ಶ್ರೀ ಅಲ್ಲೂರು ವೆಂಕಟರಾವನ್ನ ನಾವು ಸ್ಮರಣೆ ಮಾಡಬೇಕು. ಭಾರತೀಯರು, ಕನ್ನಡಿಗರು ಯಾವಾಗಲೂ ಸಹ ಒಂದೇ ಭಾವನೆಯಿಂದ ಮುಂದುವರಿತಾ ಬಂದಿರತಕ್ಕಂಥದ್ದು ಒಂದು ಸಮುದಾಯ. ಪ್ರತಿಯೊಬ್ಬರು ಕನ್ನಡಿಗರು ಭಾರತೀಯರು, ಅದೇ ಒಂದು ಆಲೋಚನೆ, ಅದೇ ಒಂದು ಭಾವನೆಯಿಂದ ಈ ಕನ್ನಡಾಂಬೆ ಯಾವತ್ತೂ ಸಹ ಒಗ್ಗಟ್ಟಾಗಿತ್ತು. ಒಂದು ನಕ್ಷೆಯಲ್ಲಿ ನಾವು ಒಂದಾಗಿರ್ಲಿಲ್ಲ, ಬಹುಶಃ ಒಂದು ಕದಂಬರ ಕಾಲದಲ್ಲಿರ್ಬೋದು, ಗಂಗರ ಕಾಲದಲ್ಲಿರ್ಬೋದು, ನಂತರ ಹೊಯ್ಸಳರ ಕಾಲದಲ್ಲಿರ್ಬೋದು. ಆ ಹೊಯ್ಸಳನೇ ಮುಂದುವರಿತಾ ಇದ್ದ ಒಂದು ಸಾಮ್ರಾಜ್ಯ ಅಂದ್ರೆ ಅದು ಕರ್ನಾಟಕ ಸಾಮ್ರಾಜ್ಯ. ಸಾಮಾನ್ಯವಾಗಿ ಎಲ್ಲರೂ ವಿಜಯನಗರ ಅಂತ ಹೇಳ್ತಾರೆ. ಈಗ ಕನ್ನಡ ಪರ ಹೋರಾಟ ಸಂಘಗಳು ಈಗ ಬದಲಾವಣೆ ಬರಬೇಕು ನಿಮ್ಮಿಂದ. ನೀವು ವಿಜಯನಗರ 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 ಅಂತ ಹೇಳ್ತೀರಿ, ಅದು ಕರ್ನಾಟಕ ಸಾಮ್ರಾಜ್ಯ. ಇವತ್ತು ಶಾಲ್ ಹಾಕೊಂಡಿದ್ದೀರಾ, ಆ ಧ್ವಜವನ್ನು ನೀವು ಪ್ರತಿನಿಧಿಸ್ತೀರಾ, ಆದ್ರೆ ನಿಜವಾದಂತ ಹೆಸರು ಅವರೇ ಎಷ್ಟೋ ಶಾಸನದಲ್ಲಿ ಉಲ್ಲೇಖ ಮಾಡ್ತಿರ್ತಕ್ಕಂಥ ಹೆಸರು ಏನು, ಕರ್ನಾಟಕ ಸಾಮ್ರಾಜ್ಯ ಅಂತ. ಅದರ ಹೆಸರಿನಲ್ಲಿ ನೀವು ಉಲ್ಲೇಖ ಮಾಡಬೇಕಾಗುತ್ತೆ. ಅದು ಇಂದಿನ ವೈಭವ. ಮತ್ತೆ ಅವರೇ ಅವ್ರ ಸಾಮ್ರಾಜ್ಯಕ್ಕೆ ಹೆಸರು ಕೊಟ್ಟಿರುವಂಥದ್ದು, ನಾಮಕರಣ ಕೊಟ್ಟಿರೋದು ಇದು ಕರ್ನಾಟಕ ಸಾಮ್ರಾಜ್ಯ ಅಂತ, ವಿಜಯನಗರ ಅಂತ. ಮತ್ತೆ ಸರ್ಕಾರಕ್ಕೂ ಕೂಡ ನೀವು ಒತ್ತಾಯಿಸಬೇಕಾಗಿದೆ. ಬ್ರಿಟಿಷರು ಬರೆದಿರ್ತಕ್ಕಂಥ ಒಂದು ಪುಸ್ತಕ ಆ ವಿಜಯನಗರ, ಅದನ್ನೇ ಅನುವಾದನೆ ಮಾಡಿ ಕನ್ನಡದಲ್ಲಿ ಎಲ್ಲರಿಗೂ ಲಭ್ಯ ಮಾಡಿಕೊಟ್ಟಿದ್ದಾರೆ. ನಿಜವಾದಂಥ ಕನ್ನಡಿಗರು ಬರೆದಿರ್ತಕ್ಕಂಥ ಇತಿಹಾಸ, ಆ ಮಕಾಲೆ ಒಂದು ದೃಷ್ಟಿ ಇಲ್ಲದೆ ಇರುವಂಥದ್ದು ಇತಿಹಾಸ ಇವತ್ತು ಯಾರಿಗೂ ಲಭ್ಯ ಇಲ್ಲ. ಅದೇ ಇತಿಹಾಸ ಓದ್ತಾ ಇದ್ದೀವಿ, ಅದೇ ಒಂದು ಏನು ಭಾವನೆ ಇದೆ, ಮಕಾಲೆ ಭಾವನೆ, ಕೀಳ್ಮಟ್ಟದ ಸಂಸ್ಕೃತಿ ಇದು ಅಂತ ಆ ದೃಷ್ಟಿಯಿಂದ ಓದ್ತಾ ಇದ್ದೀವಿ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ ಇರ್ಬೋದು, ಅದರಲ್ಲಿ ಅದರಿಂದ ಉದ್ಭವ ಆಗಿರ್ತಕ್ಕಂಥ ನಮ್ಮ ಕನ್ನಡಿಗರ ಸಂಸ್ಕೃತಿ ಬಗ್ಗೆ ಒಂದು ಒಳ್ಳೆ ಏನು ಒಳ್ಳೆಗಿಂತ ನಮ್ಮದೇ ಆದಂಥ ದೃಷ್ಟಿಕೋನವರು ಇಲ್ಲ. ಅದು ಎಲ್ಲಕ್ಕಿಂತ ಮುಖ್ಯ ನಾವು ಮಾಡಬೇಕಾಗಿದೆ. ಅದನ್ನು ಕೂಡ ನೀವು ಮಾಡಬೇಕಾಗಿರ್ತಕ್ಕಂಥ ಹೋರಾಟ ಈ ಸಮಯದಲ್ಲಿ. ನಂತರ ಇದೆಲ್ಲನೂ ಕೂಡ ನಕ್ಷೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲನೂ ಕೂಡ ವಿಭಜನೆ ಆಯಿತು. ಮೈಸೂರು ಸಾಮ್ರಾಜ್ಯ ಬಂತು, ಈ ಕಡೆ ಮಡಿಕೇರಿ ನಾಯಕರ ಒಂದು ಸಾಮ್ರಾಜ್ಯ ಬಂತು. ನಂತರ ಇಲ್ಲಿ ಒಂದು ನಂತರ 56ರಲ್ಲಿ ಸ್ವಾತಂತ್ರ್ಯ ಬಂದಿದ್ದ ಸಮಯದಲ್ಲಿ ನಮ್ಗೆ ಸಿಕ್ಕಲಿಲ್ಲ, ಅದು ಕಾರಣಾಂತರದಿಂದ ಆಗ್ಲಿಲ್ಲ. ನಮ್ಮ ಮಹಾರಾಜರು ಕೂಡ ರಾಜಪ್ರಮುಖರಾಗಿ ಮುಂದುವರಿತಾ ಬರೀ ಮೈಸೂರು ಸಂಸ್ಥಾನಕ್ಕೆ, ಮೈಸೂರು ಸಂಸ್ಥಾನ ಅಂದ್ರೆ ಪ್ರಸ್ತುತ ಈಶಾನ್ಯ ಭಾಗದಲ್ಲಿ ಪ್ರಸ್ತುತ ಇರುವಂತದ್ದು ಗಡಿ ಅದೇನೆ. ಆದ್ರೆ ಈ ಕಡೆ ಪಾಶ್ಚಾತ್ಯದ ಒಂದು ಕಡೆಯಲ್ಲಿ ಕೊಡಗುವರೆಗೆ, ಉತ್ತರದಲ್ಲಿ ದಾವಣಗೆರೆವರೆಗೆ, ಮತ್ತೆ ದಕ್ಷಿಣದಲ್ಲಿ ಇವತ್ತು ಪ್ರಸ್ತುತ ಇರುವಂತದ್ದು ಗಡಿನೇ ಅದೇ ಇದ್ದಿತ್ತು ಅಷ್ಟೇ ಮೈಸೂರು ಸಂಸ್ಥಾನ ಅಂತ ಪ್ರಸ್ತುತ ಕರ್ನಾಟಕ. ಆ ಎಲ್ಲ ಬೇರೆ ಕ್ಷೇತ್ರಗಳನ್ನು ಒದಗಿಸಿದ್ ಬರೀ 56ರಲ್ಲಿ. ಅದು ಕೂಡ ಸಮಯದಲ್ಲಿ ಅವರು ರಾಜಪ್ರಮುಖರ ಒಂದು ಪದವಿಯನ್ನು ತ್ಯಾಗ ಮಾಡಿ ಅವತ್ತು ರಾಜರು ಇದು ಫೈಜಲ್ ಅಲಿ ಕಮಿಷನ್ಗೆ ನಾವು ಬೆಂಬಲವನ್ನು ಕೊಟ್ಟು ಇವತ್ತು ಒಂದು ಏಕೀಕರಣ ಆಗಿದೆ. ಇನ್ನೊಂದೊಂದು ಕೆಲಸ ನಮ್ಮ ಕನ್ನಡ ಪರ ಹೋರಾಟವನ್ನು ಮಾಡಬೇಕಾಗಿರೋದು ಎರಡು ಕೆಲಸಗಳು. ಅಂದಿನ ಕಾಲದಲ್ಲಿ ಅಂದಿನ ಮುಖ್ಯಮಂತ್ರಿ ಆದಂತಹ ಕೆಂಗಲ್ ಹನುಮಂತಯ್ಯನವರು ಒಂದು ನಕ್ಷೆಯಲ್ಲಿ ಅವರು ಇದು ಎಲ್ಲ ಒಂದಾಗಿದೀವಿ ಅಂತ ಒಂದು ಅಡಿಗಲ್ಲು ಅಥವಾ ಒಂದು ಕಲ್ಲನ್ನು ಅವರು ಅನಾವರಣೆ ಮಾಡ್ತಾರೆ. ಅದು ಇವತ್ತವರೆಗೂ ಎಲ್ಲೂ ಸಿಕ್ಕಿಲ್ಲ, ಏನಾಯ್ತಂತ ದೇವರಿಗೆ ಗೊತ್ತು. ಅದು ನೀವು ಎತ್ತಬೇಕು. ಅದು ಇವತ್ತು ಏನ್ ಆಗಿದೆ ಸರ್ಕಾರದಿಂದ. ಎರಡನೇದು, ಅದಕ್ಕಿಂತ ಮುಖ್ಯವಾಗಿ ಹಂಪಿಯಲ್ಲಿ ಮಹಾರಾಜರು ಹೋಗಿ ಒಂದು ಗಿಡ ನೆಡ್ತಾರೆ, ಅದ್ರ ಸುತ್ತಮುತ್ತ ಒಂದು ಸ್ಮಾರಕ ಮಾಡ್ತಾರೆ. ಇವತ್ತು ಕನ್ನಡಿಗರ ಒಂದು ಕನಸು ಈಡೇರಿಸಲಾಗಿದೆ, ನಾವೆಲ್ಲರೂ ಒಂದಾಗಿದ್ದೀವಿ.
ಅದಕ್ಕಾಗಿ ಈ ಗಿಡ ನೆಟ್ಟೋ ಮೂಲಕ ಇವತ್ತು ಕರ್ನಾಟಕ ಒಂದಾಗಿದೆ ಅಂತ 56ರಲ್ಲಿ ಕಾರ್ಯಕ್ರಮ ಮಾಡ್ತಾರೆ ನವೆಂಬರ್ 1 ಅಲ್ಲಿ. ಆ ಮರ ಎಲ್ಲಿದೆ, ಆ ಸ್ಮಾರಕ ಎಲ್ಲಿದೆ, ಎಲ್ಲ ದೇವರಿಗೆ ಗೊತ್ತು. ಇದು ನಮ್ಮ ಎಲ್ಲಕ್ಕಿಂತ ಮುಖ್ಯವಾದಂತಹ ಒಂದು ಘಟನೆ, ಇದು ಒಂದು ಸಂದರ್ಭ, ಇದು ಎಲ್ಲಕ್ಕಿಂತ ಮುಖ್ಯವಾದಂತಹ ಒಂದು ಸ್ಮಾರಕ. ಇದು ಹಂಪಿಯಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ಅದು ಹಂಪಿಯಲ್ಲೂ ಕೂಡ ಅದು ಅರ್ಥಪೂರ್ಣ. ಯಾಕಂದ್ರೆ ಅದು ಪುನಃ ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಗತವೈಭವ ನೋಡಬೇಕು ಅಂತ ಅಲೂರು ವೆಂಕಟರಾವ್ ಅವರ ಗುರಿ. ಸೊ ಅದು ನಾವು ಮತ್ತೊಮ್ಮೆ ಎಲ್ಲಿದೆ, ಇಲ್ಲದೇ ಇದ್ರೂ ಸಹ ಅದು ಯಾವ ರೀತಿ ಆ ಒಂದು ಸ್ಮಾರಕವನ್ನು ಪುನರುಜ್ಜೀವನಗೊಳಿಸಬಹುದು ಅಂತ ನೀವು ಯೋಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಇಂಥ ಒಂದು ಹೋರಾಟ ಬೇಕಾಗಿದೆ. ಕನ್ನಡಿಗರ ನಿಜವಾದಂತಹ ಇತಿಹಾಸ ದಾಖಲೆ ಆಗಬೇಕಾಗಿದೆ. ನಾವು ಏನೋ ಪರಿಶ್ರಮ ಮಾಡಿ ಇವತ್ತು ಅದರ ನೆನಪಿನಲ್ಲಿ ನೆಟ್ಟಿರ್ತಕ್ಕಂಥ ಒಂದು ಸ್ಮಾರಕಗಳನ್ನು ಅದನ್ನ ಪುನರುಜ್ಜೀವನಗೊಳಿಸುವ ಕೆಲಸ ಆಗಬೇಕಾಗಿದೆ. ಜೊತೆಗೆ ಇವತ್ತು ಕನ್ನಡಿಗರ ಒಂದು ಒಳ್ಳೆ ಭಾವನೆ, ಭಾರತೀಯರ ಭಾವನೆಯೊಂದಿಗೆ ನಾವು ಮುಂದುವರಿಬೇಕಾಗಿದೆ. ಯಾಕಂದ್ರೆ ಕುವೆಂಪು ಅವರೇ ಹೇಳಿದ್ದಾರೆ, ಸುತ್ತ ಇರುವಂತ ಬಲಿನೇ ಅವರು ಇಡೀ ವೃತ್ತಿ ಜೀವನವನ್ನು ಮುಂದುವರಿತಾ ಬಂದಿರೋದು. ಜೈ ಭಾರತ ತನುಜ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅನ್ನೋದು ಭಾರತಾಂಬೆಯ ಗರ್ಭದಲ್ಲೇ ಕನ್ನಡಾಂಬೆ ಹುಟ್ಟಿರೋದಂತ. ಸೊ ಅದು ಎಲ್ಲಕ್ಕಿಂತ ಮುಖ್ಯವಾದಂತಹ ಭಾವನೆ, ಏಕತೆಯ ಭಾವನೆ ಇರೋದು ಕನ್ನಡಿಗರಲ್ಲೇ. ನಾವು ಮಾದರಿ, ನಿಜಕ್ಕೂ ಎಲ್ಲ ರಾಜ್ಯಗಳಲ್ಲಿ ಮಾದರಿ ತೋರಿಸಿರ್ತಕ್ಕಂಥದ್ದು ಕನ್ನಡಿಗರು. ಆ ಏಕತೆಯಿಂದ ವೈವಿಧ್ಯತೆ ಬಂದಿರೋದು ಬೇರೆ ಬೇರೆ ರಾಜ್ಯಗಳು. ಎಲ್ಲಕ್ಕೂ ಕೂಡ ಮೂಲ ಆ ಭಾರತಾಂಬೆ. ಆ ಭಾರತಾಂಬೆದಿಂದಾನೇ ಈ ಕನ್ನಡಾಂಬೆ ಹುಟ್ಟಿರೋದು. ಮತ್ತೆ ಅದಕ್ಕೆ ತಕ್ಕ ನಮ್ಮ ಹೋರಾಟ. ನಮ್ಮದೇ ಆದಂತಹ ಭಾಷೆ ಇದೆ, ನಮ್ಮದೇ ಆದಂತಹ ಜನರಿದ್ದಾರೆ, ಒಂದು ಜನಾಂಗ ಇದೆ. ನಾವು ಅದಕ್ಕೆ ತಕ್ಕ ನಾವು ಹೋರಾಟ ಮಾಡ್ತೀವಿ. ಬಟ್ ನಮಗೂ ಗೊತ್ತಿದೆ, ಅಂತ್ಯದಲ್ಲಿ ನಾವೆಲ್ಲರೂ ಆ ಒಂದು ದೊಡ್ಡ ಒಂದು ಏನು ಗಿಡ ಒಂದು ನೆರಳಿದೆ, ಭಾರತದ ಒಂದು ದೊಡ್ಡ ಗಿಡ ನೆರಳಲ್ಲಿ ಅದರ ಅಡಿಯಲ್ಲಿ ಬೆಳೆದಿರ್ತಕ್ಕಂಥ ಒಂದು ಸಮುದಾಯ ಅಂತ. ಸೊ ಆ ನಿಟ್ಟಿನಲ್ಲಿ ನಾವು ಹೋಗ್ಬೇಕಾಗಿರೋದು ಅತಿ ಅವಶ್ಯ. ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದೆ. ಹೋರಾಟ ಅತಿ ಅವಶ್ಯ. ಅದೆಲ್ಲನೂ ಕೂಡ ಮಾಡೋಣ ಅಂತ ಹೇಳ್ತಾ, ನಮ್ಮ ಈ ಒಂದು ವಿಜಯನಗರ ಮೊದಲನೇ ಮತ್ತು ಎರಡನೇ ಹಂತದ ಎಲ್ಲ ನಿವಾಸಿಗಳಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕವಾದಂತಹ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಮುಗ್ದಿ ಇವತ್ತು ಈ ಒಂದು ಕಾರ್ಯಕ್ರಮ ಮೂಲಕ ಆಚರಿಸಲಾಗಿದೆ. ಈಗಾಗಲೇ ದೀಪಾವಳಿನೂ ಮುಗ್ದಿದೆ, ದಸರಾನು ಮುಗ್ದಿದೆ, ಇನ್ನೇನು ಆಂಗ್ಲೇಯ ಸಂವತ್ಸರದ ಹೊಸ ವರ್ಷನೂ ಕೂಡ ಬರಲಿದೆ. ಎಲ್ಲ ಕೂಡ ನಾವು ಮುಂದುವರಿತಾ ಇದ್ದೀವಿ. ಪ್ರಧಾನಮಂತ್ರಿಯವರ ವಿಕಸಿತ ಭಾರತಕ್ಕಾಗಿ ನಾವು ಕೂಡ ಮುಂದುವರಿತಾ ಹೋಗ್ತಾ ಇದ್ದೀವಿ. 2047ರಲ್ಲಿ ನಾವು ಒಂದು ಉಜ್ವಲವಾದಂತಹ ಭಾರತವನ್ನು ನೋಡಬೇಕಾಗಿದ್ರೆ, ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ಪಾರಂಪರ್ಯ ನೆಲೆಗಟ್ಟಿನೇ ಇದೆ, ಅದನ್ನ ನಾವು ಪ್ರಬಲವಾಗಿ ಮಾಡಬೇಕಾಗಿದೆ. ಸೊ ಅದಕ್ಕಾಗಿ ಈ ಒಂದು ಹೋರಾಟ ಕನ್ನಡಿಗರಿಂದ ಪ್ರಾರಂಭ ಆಗಲಿ, ನಾವೇ ಮಾದರಿಯನ್ನು ರೂಪಿಸೋಣ ಅಂತ ಒಂದು ಸಂದೇಶ ಕೊಡ್ತಾ ನಿಮ್ಮೆಲ್ಲರಿಗೂ.
ಬನ್ನಿ ಡೈರೆಕ್ಟರ್ ಎಲ್ಲ ಬನ್ನಿ.
ಇವತ್ತು ಇಲ್ಲಿ ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಮತ್ತೆ ಯೋಗ ಮಂದಿರ ಇಲ್ಲಿ ಆಗ್ಬೇಕಾಗಿದೆ. ಮೂಡ ಅಡಿಯಲ್ಲೇ ಅದೇನೋ ಅದು ಮೀಸಲಿಟ್ಟಿದ್ದಾರೆ ಅಥವಾ ಏನೋ ಒಂದು ಅದರಲ್ಲಿ ಅದರ ಅಡಿಯಲ್ಲಿ ಇರ್ತಕ್ಕಂಥ ಯೋಜನೆಯಲ್ಲಿ ಈಗಾಗಲೇ ಅದು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನ ನಾವು ಫಾಲೋ ಅಪ್ ಮಾಡ್ತೀವಿ, ಏನು ಸಮಸ್ಯೆ ಇಲ್ಲ. ಆದ್ರೆ ಮೂಡದು ನಿಮ್ಗೆ ಗೊತ್ತಿದೆಯಲ್ಲ, ಏನೋ ಒಂದು ಪ್ರಸ್ತುತ ಇರುವಂಥದ್ದು ಎಲ್ಲ ಸಮಸ್ಯೆಗಳನ್ನು ಇವತ್ತು ಅದನ್ನ ಬಗೆಹರಿಸುವಂಥದ್ದು ಒಂದು ಕರ್ತವ್ಯ ಇದೆ, ಅದು ಮಾಡಬೇಕಾಗಿದೆ. ಆದ್ರೂ ಸಹ ನಾವು ಫಾಲೋ ಅಪ್ ಮಾಡ್ತೀವಿ. ಮೂಡ ಅಲ್ಲಿ ಅದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂತ ಸಂಸ್ಥೆ. ಆದ್ರೂ ಸಹ ನಮಗೂ ಕೂಡ ಅಲ್ಲಿ ಒಂದು ಪ್ರಶ್ನೆ ಮಾಡೋದು ಮತ್ತು ಶಿಫಾರಸು ಮಾಡುವಂಥದ್ದು ಹಕ್ಕು ಇದ್ದೇ ಇದೆ. ಅದನ್ನ ನಾವು ಮಾಡೋಣ. ಜೊತೆಗೆ ನೀವು ಇಲ್ಲಿ ವಿಜಯನಗರ ಮೊದಲನೇ ಮತ್ತು ಎರಡನೇ ಹಂತ ಜಾಸ್ತಿ ಏನು ನಮಗೆ ಅನುದಾನ ಕೊಡುವಂಥದ್ದು ಏನು ಬೇಡಿಕೆಗಳು ಬಂದಿಲ್ಲ. ದಯವಿಟ್ಟು ಕೊಡಿ, ನಮಗೂ ಕೂಡ ಇಲ್ಲಿ ಸೇವೆ.